ಬೋಲೋ ಭಾರತ್ ಮಾತಾ ಕಿ. ಮಾತರಂ ಮಾತರಂ. ವಂದೇ ಮಾತರಂ. ಮಾತರಂ ಮಾತರಂ. ವಂದೇ ಮಾತರಂ. ಇಂಡಿಯನ್ ಟೈಗರ್ ನರೇಂದ್ರ ಮೋದಿ ಅವರಿಗೆ. ಇಂಡಿಯನ್ ಟೈಗರ್ ನರೇಂದ್ರ ಮೋದಿ ಅವರಿಗೆ. ಇಂಡಿಯನ್ ಟೈಗರ್ ನರೇಂದ್ರ ಮೋದಿ ಅವರಿಗೆ. ಸನ್ಮಾನ್ಯ ದೇವೇಗೌಡರಿಗೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ದೇವೇಗೌಡರಿಗೆ. ಹಣಕಾಸು ಸಚಿವ ನಿರ್ಮಲಾ ಸೀತಾರಾಮನ್ ಅವರಿಗೆ, ಹಣಕಾಸು ಸಚಿವ ನಿರ್ಮಲಾ ಸೀತಾರಾಮನ್ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ.
ಮಾತರಂ ಮಾತರಂ. ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆ, ವಿಶ್ವ ನಾಯಕ ನರೇಂದ್ರ ಮೋದಿ ಅವರಿಗೆ. ಭಾರತ್ ಮಾತಾ ಕಿ. ಆರ್ಥಿಕ ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರಿಗೆ. ಭಾರತ್.
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to 20% credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ 20 ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
2ನೇ ತಾರೀಕಿಂದ ಏನು ನಮ್ಮ ನರೇಂದ್ರ ಮೋದಿ, ವಿಶ್ವ ನಾಯಕರಾದ ನರೇಂದ್ರ ಮೋದಿ ಅವರು GSTನ ಕಡಿಮೆ ಮಾಡ್ತೀವಿ ಅಂತ ಇಂಡಿಪೆಂಡೆನ್ಸ್ ಡೇ ದಿನ ಏನು ಹೇಳಿದ್ರು, ಅದು ಇವತ್ತಿಂದ ಚಾಲನೆ ಬರ್ತಾ ಇದೆ. ಜನಗೋಸ್ಕರ ರೈತರಿಗಾದ್ರೂ ಆಗಲಿ, ಯುವಕರಿಗಾದ್ರೂ ಆಗಲಿ, ಮಹಿಳೆಯರಿಗಾದ್ರೂ ಆಗಲಿ, ಚಿಕ್ಕ ಚಿಕ್ಕ ವ್ಯಾಪಾರ ಮಾಡೋರ್ಗಾದ್ರೂ ಆಗಲಿ, ಅವ್ರಿಗೆಲ್ಲ ಒಳ್ಳೇದಾಗಬೇಕು ಅಂತ ಏನು ಈ ನವರಾತ್ರಿ ದಿನ ಇವತ್ತು ಏನು ಶುರುವಾಗ್ತಾ ಇದೆಯೋ ಒಂದು ವಿಶೇಷ ಕೊಡುಗೆ ಕೊಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಅದರಂಗೆ GST ಎಲ್ಲ ಇದರಲ್ಲೂ 28% ಏನಿದ್ದು ಅದನ್ನು ಇವಾಗ 2 ಸ್ಲ್ಯಾಬ್ ಮಾಡಿದ್ದಾರೆ, ಒಂದು 5% ಮತ್ತು 18%. ಮತ್ತು ಏನು ಯುವಕರಿಗೆ ಮತ್ತು ಸ್ಟೂಡೆಂಟ್ಸ್ಗೆ ಪೆನ್ಸಿಲ್ ಆದರೂ ಆಗಲಿ, ರಬ್ಬರ್ ಆದರೂ ಆಗಲಿ, ನೋಟ್ಬುಕ್ಸ್ ಆದರೂ ಆಗಲಿ, ಇದನ್ನು 0% ಮಾಡಿಟ್ಟಿದ್ದಾರೆ ಯುವಕರಿಗೆ ಒಳ್ಳೇದಾಗಬೇಕು ಅಂತ. MSME ಮತ್ತು ಏನು ಒಂದು ಚಿಕ್ಕ ಚಿಕ್ಕ ಉದ್ಯೋಗ ಸೃಷ್ಟಿ ಮಾಡ್ತಾರೆ ಅದನ್ನು 5%ಗೆ ತಂದಿಟ್ಟಿದ್ದಾರೆ. ಇವನ್ನೆಲ್ಲ ಏನು ನಾವು ನೋಡ್ಬೇಕಂದ್ರೆ ನಾವು ಎಲ್ಲೋ ಒಂದು ಕಡೆ ದೇಶ ಅಭಿವೃದ್ಧಿ ಆಗಬೇಕು, ಸ್ವದೇಶಿ ಬಿಟ್ಟು ವಿದೇಶಿ ಬಿಟ್ಟು ಸ್ವದೇಶಿಯನ್ನ ನಾವು ಉಪಯೋಗಿಸ್ಕೋಬೇಕು ಅಂದರೆ GST ಯಾವಾಗ ರೇಟ್ಗಳು ಕಡಿಮೆ ಆಗುತ್ತೋ ಆವಾಗ ಜನಕ್ಕೆ ಉಪಯೋಗ ಆಗುತ್ತೆ. ಯುವಕರಿಗಾದ್ರೂ ಆಗಲಿ, ಮಹಿಳೆಯರಿಗಾದ್ರೂ ಆಗಲಿ, ಬಿಸ್ನೆಸ್ ಮೆನ್ಗಾದ್ರೂ ಆಗಲಿ, ಸಾಮಾನ್ಯ ಜನತೆಗಾದ್ರೂ ಆಗಲಿ ಅಂತ ಒಂದು ನಿಟ್ಟಿನಲ್ಲಿ ಅವ್ರು ಮಾಡ್ಕೊಬಂದಿದ್ದಾರೆ. ಇದ್ರ ಜೊತೆ ರೈತರದ್ದು ಅವ್ರದ್ದು ಮಾಡ್ಕೊಬಂದಿದ್ದಾರೆ. ಇವನ್ನೆಲ್ಲ ನೋಡ್ಬೇಕಂದ್ರೆ ನಾವು ಎಲ್ಲೋ ಒಂದು ಕಡೆ ಮೋದಿ ಅವರು ನಮಗೆ ಜನಪರವಾದ ಏನು ಒಂದು ಇದು GSTನ ನಾವು ನಮ್ಮನ್ನ ಇದನ್ನು ನಡ್ಸ್ಕೊ ಬರೋಕ್ಕೆ ಸಿದ್ಧವಾಗಿದ್ದಾರೆ. ರೈತರಿಗೂ ಇದರಲ್ಲಿ ಉಪಯೋಗ ಆಗಿರೋದಾಗ ಕೆಲಸಗಳು ಮಾಡಿದ್ದಾರೆ. ಏನು ಟ್ರ್ಯಾಕ್ಟರ್ ಆದರೂ ಆಗಲಿ, ಸ್ಮಾಲ್ ಇಂಜಿನ್ ಟ್ರಕ್ಸ್ ಆದರೂ ಆಗಲಿ, ಮತ್ತು ಇವು ಹೆಲ್ತ್ ಇದರಲ್ಲಿ ಕೆಲವು ಮೆಡಿಸಿನ್ಸ್ನ 0% ತಂದಿದ್ದಾರೆ. ಕ್ಯಾನ್ಸರು ಮತ್ತು ಹಿಂಗೆ ಭಾಳ ಫೇಟಲ್ ಇದು ಇದನ್ನ ಮೆಡಿಸಿನ್ಸ್ನ ಅದನ್ನು 0% ಮಾಡಿದ್ದಾರೆ. ಫಾರ್ಮಸಿ ಅದನ್ನು 5% ತಂದು ಇಳಿಸಿದ್ದಾರೆ. ಸೊ ಎಲ್ಲ ನಿಟ್ಟಿನಲ್ಲಿ ನಮ್ಮ ನರೇಂದ್ರ ಮೋದಿ ಅವರು ಜನಸಾಮಾನ್ಯರಿಗೆ ಒಳ್ಳೇದಾಗಬೇಕು ಅಂತ ಒಂದು ಕಾರ್ಯಕ್ರಮ ತಂದಿದ್ದಾರೆ. ಈ GST ಕಡಿಮೆ ಮಾಡಿ ನವರಾತ್ರಿಯಲ್ಲಿ ಏನು ಒಂದು ಒಂದು ಒಳ್ಳೆ ಸುದ್ದಿ ಕೊಡ್ತೀನಿ ಅಂದರೆ ಅದನ್ನು ಇವತ್ತಿಂದ ಚಾಲನೆ ಮಾಡಿದ್ದಾರೆ. ನಾವು ಏನು ಕೇಳ್ಕೊಳ್ತೀವಿ ಅಂತೆ ಗ್ರಾಹಕರಿಗೆ, ದಯವಿಟ್ಟು ನೀವು GST ಕಡಿಮೆ ಆಗಿದೆಯಲ್ಲ, ಇದರಲ್ಲಿ ಎಷ್ಟು ಕಡಿಮೆ ಆಗಿದೆ ಅಂತ ನೀವು ನಮ್ಮ ಬಿಸ್ನೆಸ್ ಮೆನ್ ಅವ್ರನ್ನ ಕೇಳಬೇಕು ಮತ್ತು ಮಾಲೀಕರನ್ನ ಕೇಳಬೇಕು. ಮಾಲೀಕರನ್ನ ನಾವು ಏನು ಒಂದು ಕೇಳ್ಕೊಳ್ತೀವಿ ಅಂದರೆ, GST ಇಷ್ಟು ಕಡಿಮೆ ಆಗಿದೆ ಸೆಂಟ್ರಲ್ ಗೌರ್ಮೆಂಟಿಂದ, ಎಷ್ಟು ನಿಮ್ಗೆ ಉಪಯೋಗ ಆಗಿದೆ ಅಂದರೆ ಅವರು ಒಂದು ನಿಟ್ಟಿನಲ್ಲಿ ಏನು ಆ ಬೆನಿಫಿಟ್ ಅವ್ರಿಗೆ ಸಿಗ್ತಾ ಇದೆಯೋ ಅದನ್ನು ಬೆನಿಫಿಟ್ ಗ್ರಾಹಕರಿಗೆ ತಲುಪಬೇಕು ಅಂತ ಅವರಲ್ಲಿ ಒಂದು ಮನವಿ ಮಾಡ್ಕೊಳ್ತೀವಿ. ಇವಾಗ ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ಕು ಮತ್ತು ನಮ್ಮ ಟ್ವಿಟರು ಮತ್ತು ಇವೆಲ್ಲ ಇದೆಯೋ ವಾಟ್ಸಪ್ ಗ್ರೂಪ್ಗಳಲ್ಲಿ, ದಯವಿಟ್ಟು ನಮ್ಮ ನಮ್ಮ ಕಾರ್ಯಕರ್ತರು, BJP, JDS, NDA ಕಾರ್ಯಕರ್ತರು ಎಲ್ಲರೂ ಇದು ಆಗಿದೆ ಅಂತ ಮಾಡಿ, ಮತ್ತು ಎಲ್ಲೆಲ್ಲಿ ನೀವು ಹೇಳೋಕ್ಕಾಗುತ್ತೋ ಎಲ್ಲರಿಗೂ ಹೇಳಿ, ಈ GSTನ ಒಂದು ಒಳ್ಳೆ ನಿಟ್ಟಿನಲ್ಲಿ ನಮಗೆ ಹೆಂಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ದಯವಿಟ್ಟು ಇದನ್ನು ಇನ್ನೂ ಜಾಸ್ತಿಯಾಗಿ ಪ್ರಚಾರ ಮಾಡಿ, ಉಪಯೋಗ ಆಗ್ತಾ ಇದೆ, ಮೋದಿ ಸರ್ಕಾರದಿಂದ ಏನಾಗ್ತಾಯಿದೆ, NDA ಸರ್ಕಾರದಿಂದ ಏನಾಗ್ತಾಯಿದೆ ಅಂತ ಹೇಳಿ ಎಲ್ಲ ಒಳ್ಳೇದು ಮಾಡಬೇಕು ಅಂತ ಕೇಳಿ.